ರಂಗದಿಂದಲೇ ನಮ್ಮ ಕಷ್ಟಗಳನ್ನ
ದೂರ ಮಾಡು.
ಮೊದಲಿಗೆ ಬಾಗುವೆ ಗಣಪ
ಭಕ್ತಿಯಿಂದ ಪೂಜೆಯ ಮಾಡಿ.
ಮೊದಲಿಗೆ ಬಾಗುವೆ ಗಣಪ
ಭಕ್ತಿಯಿಂದ ಪೂಜೆಯ ಮಾಡಿ.
ವೇದಶಾಸ್ತ್ರ ಬಲ್ಲವರಲ್ಲ, ವಾದ ಮಾಡೆ ಗೊತ್ತೇ ಇಲ್ಲ. ವೇದಶಾಸ್ತ್ರ ಬಲ್ಲವರಲ್ಲ, ವಾದ ಮಾಡೆ ಗೊತ್ತೇ ಇಲ್ಲ. ಬಂದಂತ ವಿಘ್ನಗಳು ಬಂದಂತ ವಿಘ್ನಗಳು ಪರಿಹರಿಸು
ಶ್ರೀ ಗಣಪ.
ಮೊದಲಿಗೆ ಬಾಗುವೆ ಗಣಪ
ಭಕ್ತಿಯಿಂದ ಪೂಜೆಯ ಮಾಡಿ.
ಕೂಡಿ ಬಂದ ಈ ಸಭೆ ಒಳಗ ಕಾಡಬೇಡ ಗಣಪ ನನ್ನ. ಕೂಡಿ ಬಂದ ಈ ಸಭೆ ಒಳಗ ಕಾಡಬೇಡ ಗಣಪ ನನ್ನ. ನೋಡಿ ನಗವ ನೋಡಿ ನಗವ
ಮಂದಿಯ ಮುಂದ, ಮಂದಿಯ ಮುಂದ ಮಾನಗೇಡಿ ಮಾಡಬೇಡ.
ಮೊದಲಿಗೆ ಬಾಗುವೆ ಗಣಪ
ಭಕ್ತಿಯಿಂದ ಪೂಜೆಯ ಮಾಡಿ.
ಮೊದಲಿಗೆ ಬಾಗುವೆ ಗಣಪ
ಭಕ್ತಿಯಿಂದ ಪೂಜೆಯ ಮಾಡಿ.
ವಿದ್ಯಾ ಬುದ್ಧಿ ಕೊಡೋ ದೇವ ಸದಾ ನಿನಗೆ ಬೇಡುವೆ.
ವಿದ್ಯಾ ಬುದ್ಧಿ ಕೊಡೋ ದೇವ
ಸದಾ ನಿನಗೆ ಬೇಡುವೆ.
ವಿದ್ಯಾ ಬುದ್ಧಿ ನಮ್ಮನ ಕೊಟ್ಟು, ನಮ್ಮನ ಕೊಟ್ಟು ಎದ್ದು ಬಾರು ಮುದ್ದು ಗಣಪ.
ವಿದ್ಯಾ ಬುದ್ಧಿ ಮೊದಲಿಗೆ ಬಾಗುವೆ ಗಣಪ
ಭಕ್ತಿಯಿಂದ ಪೂಜೆಯ ಮಾಡಿ.
ಮೊದಲಿಗೆ ಬಾಗುವೆ ಗಣಪ
ಭಕ್ತಿಯಿಂದ ಪೂಜೆಯ ಮಾಡಿ.